ಪ್ರಶ್ನೆ ಒಂದು, ಆರೋಗ್ಯವಂತ ಮನುಷ್ಯನ ಕಣ್ಣುಗಳು ಎಷ್ಟು ದೂರ ನೋಡಬಲ್ಲದು? ಆಪ್ಷನ್ ಎ ಮೂರು ಕಿಲೋಮೀಟರ್, ಬಿ ಐದು ಕಿಲೋಮೀಟರ್, ಸಿ ಎರಡು ಕಿಲೋಮೀಟರ್, ಡಿ ಆರು ಕಿಲೋಮೀಟರ್. ಸರಿ ಉತ್ತರ ಎ ಮೂರು ಕಿಲೋಮೀಟರ್. ಪ್ರಶ್ನೆ ಎರಡು, ಯಾವ ಪಕ್ಷಿ ತನ್ನನ್ನು ತಾನು ಕನ್ನಡಿಯಲ್ಲಿ ಗುರುತಿಸಿಕೊಳ್ಳುತ್ತದೆ? ಎ ಗಿಳಿ, ಬಿ ನವಿಲು, ಸಿ ಪಾರಿವಾಳ, ಡಿ ಕಾಗೆ. ಸರಿ ಉತ್ತರ ಸಿ ಪಾರಿವಾಳ. ಪ್ರಶ್ನೆ ಮೂರು, ಯಾವ ಹಣ್ಣನ್ನು ತಿಂದರೆ ಮರೆವಿನ ಕಾಯಿಲೆ ಬೇಗ ಗುಣವಾಗುತ್ತದೆ? ಎ ಬ್ಲೂಬೆರಿ, ಬಿ ಕಿತ್ತಳೆ ಹಣ್ಣು, ಸಿ ಸೇಬು ಹಣ್ಣು, ಡಿ ಸ್ಟ್ರಾಬೆರಿ. ಸರಿ ಉತ್ತರ ಎ ಬ್ಲೂಬೆರಿ, ಡಿ ಸ್ಟ್ರಾಬೆರಿ. ಪ್ರಶ್ನೆ ನಾಲ್ಕು, ಪಾದದ ಉರಿತವನ್ನು ಕಡಿಮೆ ಮಾಡಲು ಯಾವುದನ್ನು ಹಚ್ಚಬೇಕು? ಎ ಅರಿಶಿಣ, ಬಿ ತೆಂಗಿನ ಎಣ್ಣೆ, ಸಿ ಅಲೋವೆರಾ, ಡಿ ಈರುಳ್ಳಿ. ಸರಿ ಉತ್ತರ ಎ ಅರಿಶಿಣ, ಬಿ ತೆಂಗಿನ ಎಣ್ಣೆ, ಸಿ ಅಲೋವೆರಾ. ಪ್ರಶ್ನೆ ಐದು, ರಾತ್ರಿ ಎಚ್ಚರವಾಗಿದ್ದು ಹಗಲು ನಿದ್ದೆ ಮಾಡಿದರೆ ಯಾವ ರೋಗಗಳು ಬರುವ ಸಾಧ್ಯತೆ ಇದೆ? ಎ ಮಾನಸಿಕ ಸಮಸ್ಯೆ, ಬಿ ಮರೆವು, ಸಿ ತಲೆನೋವು, ಡಿ ಹೊಟ್ಟೆ ಸಮಸ್ಯೆ. ಸರಿ ಉತ್ತರ ಎ ಮಾನಸಿಕ ಸಮಸ್ಯೆ, ಬಿ ಮರೆವು. ಪ್ರಶ್ನೆ ಆರು, ಪ್ರಪಂಚದಲ್ಲಿ ಅತಿ ಹೆಚ್ಚು ಭಾಷೆಗಳನ್ನು ಮಾತನಾಡುವ ದೇಶ ಯಾವುದು? A America, B Bharat, C China, D Russia. ಸರಿ ಉತ್ತರ ಬಿ ಭಾರತ. ಪ್ರಶ್ನೆ ಏಳು, ಯಾವ ಸಮಸ್ಯೆ ಇರುವವರು ಕಡಲೆಕಾಯಿ ಮತ್ತು ಬಾದಾಮಿಯನ್ನು ಮುಟ್ಟಲೇಬಾರದು? ಎ ಮಲಬದ್ಧತೆ, ಬಿ ಅಲರ್ಜಿ, ಸಿ ಕೆಮ್ಮು, ಡಿ ಮಧುಮೇಹ. ಸರಿ ಉತ್ತರ ಬಿ ಅಲರ್ಜಿ, ಸಿ ಕೆಮ್ಮು. ಪ್ರಶ್ನೆ ಎಂಟು, ರಕ್ತ ಪೂರೈಕೆ ಇಲ್ಲದ ದೇಹದ ಏಕೈಕ ಅಂಗ ಯಾವುದು? ಎ ಕಣ್ಣುಗಳು, ಬಿ ನಾಲಿಗೆ, ಸಿ ಮೂಗು, ಡಿ ಕಾರ್ನಿಯಾ. ಸರಿ ಉತ್ತರ ಡಿ ಕಾರ್ನಿಯಾ. ಪ್ರಶ್ನೆ ಒಂಬತ್ತು, ಭಾರತದ ಅತ್ಯಂತ ಸ್ವಚ್ಛವಾದ ನದಿ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? A Karnataka, B Meghalaya, C Manipur, D Punjab. ಸರಿ ಉತ್ತರ ಬಿ ಮೇಘಾಲಯ. ಪ್ರಶ್ನೆ ಹತ್ತು, ಕೆಂಪು ಬಣ್ಣದ ಸೀಬೆಹಣ್ಣು ತಿನ್ನುವುದರಿಂದ ದೇಹದಲ್ಲಿ ಏನಾಗುತ್ತದೆ? ಎ ಇಮ್ಯುನಿಟಿ, ಬಿ ಚರ್ಮದ ಆರೋಗ್ಯ, ಸಿ ತೂಕ ನಷ್ಟ, ಡಿ ಗ್ಯಾಸ್ಟ್ರಿಕ್. ಸರಿ ಉತ್ತರ ಎ ಇಮ್ಯುನಿಟಿ, ಬಿ ಚರ್ಮದ ಆರೋಗ್ಯ, ಸಿ ತೂಕ ನಷ್ಟ. ಪ್ರಶ್ನೆ ಹನ್ನೊಂದು, ರಾತ್ರಿ ಮಲಗುವ ಮೊದಲು ಒಕ್ಕಲಿಗೆ ಎರಡು ಹನಿ ಹರಳೆಣ್ಣೆ ಹಾಕುವುದರಿಂದ ಯಾವ ಸಮಸ್ಯೆ ದೂರವಾಗುತ್ತದೆ? ಎ ಜೀರ್ಣಕ್ರಿಯೆ ಸಮಸ್ಯೆ, ಬಿ ಚರ್ಮದ ಸಮಸ್ಯೆ, ಸಿ ಕೀಲು ನೋವು, ಡಿ ಗ್ಯಾಸ್ಟ್ರಿಕ್.
ಸರಿ ಉತ್ತರ ಎ ಜೀರ್ಣಕ್ರಿಯೆ ಸಮಸ್ಯೆ, ಬಿ ಚರ್ಮದ ಸಮಸ್ಯೆ, ಸಿ ಕೀಲು ನೋವು. ಪ್ರಶ್ನೆ ಹನ್ನೆರಡು. ಅತಿ ಹೆಚ್ಚು ದ್ವೀಪಗಳನ್ನು ಹೊಂದಿರುವ ದೇಶ ಯಾವುದು? A Norway, B Sweden, C Poland, D Spain. ಸರಿ ಉತ್ತರ ಬಿ ಸ್ವೀಡನ್. ಪ್ರಶ್ನೆ ಹದಿಮೂರು. ಕಿಡ್ನಿ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಯಾವ ಆಹಾರವನ್ನು ತಿನ್ನೋದು ಉತ್ತಮ? ಎ ಮೀನು, ಬಿ ಡೈರಿ ಉತ್ಪನ್ನ, ಸಿ ಬೀನ್ಸ್, ಡಿ ಓಟ್ಸ್. ಸರಿ ಉತ್ತರ ಎ ಮೀನು, ಸಿ ಬೀನ್ಸ್, ಡಿ ಓಟ್ಸ್. ಪ್ರಶ್ನೆ ಹದಿನಾಲ್ಕು. ಮಹಿಳೆಯರಲ್ಲಿ ಸ್ತನಗಳ ಗಾತ್ರವನ್ನು ಹೆಚ್ಚಿಸುವ ಆಹಾರ ಯಾವುದು? ಎ ಬಾದಾಮಿ, ಬಿ ಒಣದ್ರಾಕ್ಷಿ, ಸಿ ಪಿಸ್ತಾ, ಡಿ ಖರ್ಜೂರ. ಸರಿ ಉತ್ತರ ಸಿ ಪಿಸ್ತಾ. ಪ್ರಶ್ನೆ ಹದಿನೈದು. ಕೂದಲು ಉದುರುವುದು ನಿಂತು ಕೂದಲು ಉದ್ದವಾಗಿ ಬೆಳೆಯಲು ತಲೆಗೆ ಯಾವುದನ್ನು ಹಚ್ಚಬೇಕು? ಎ ಈರುಳ್ಳಿ ರಸ, ಬಿ ತೆಂಗಿನ ಎಣ್ಣೆ, ಸಿ ಅಲೋವೆರಾ, ಡಿ ಮೇಲಿನ ಎಲ್ಲವೂ. ಸರಿ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ ಹದಿನಾರು. ಮಾನವನ ದೇಹದ ಅತಿ ದೊಡ್ಡ ಜೀರ್ಣಕೋಶ ಯಾವುದು? ಎ ಸಣ್ಣ ಕರುಳು, ಬಿ ದೊಡ್ಡ ಕರುಳು, ಸಿ ಲಿವರ್, ಡಿ ಜಠರ. ಸರಿ ಉತ್ತರ ಸಿ ಲಿವರ್. ಪ್ರಶ್ನೆ ಹದಿನೇಳು. ಸಾಮಾನ್ಯ ಜನರಿಗಿಂತ ಉಗುರು ಕಚ್ಚುವವರಿಗೆ ಯಾವ ಶಕ್ತಿ ಹೆಚ್ಚಿರುತ್ತದೆ? ಎ ರೋಗನಿರೋಧಕ ಶಕ್ತಿ, ಬಿ ದೈಹಿಕ ಶಕ್ತಿ, ಸಿ ಜೀರ್ಣಶಕ್ತಿ, ಡಿ ಜ್ಞಾಪಕ ಶಕ್ತಿ. ಸರಿ ಉತ್ತರ ಎ ರೋಗನಿರೋಧಕ ಶಕ್ತಿ.